ರೋಟ್ರಿ ಸಂಸ್ಥೆ ಈ ಒಂದು ಗ್ರಾಮೀಣ ಭಾಗದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸಗಳನ್ನು ಮಾಡ್ತಾ ಇದೆ ಹಾಗೆ ಗ್ರಾಮೀಣ ಭಾಗದಲ್ಲಿ ಹೆಣ್ಮಕ್ಳು ದೂರದಿಂದ ಸ್ಕೂಲ್ ಬರಬೇಕಂದ್ರೆ ತುಂಬಾ ಕಷ್ಟ ಇರೋದು ಅದೊಂದು ಕಾರಣ ಸುಮಾರು ಮನೆಗಳಲ್ಲಿ ಹೆಣ್ಮಕ್ಳ ಶಾಲೆಗೆ ಕಳಿಸ್ತಾ ಇಲ್ಲ ಆ ಒಂದು ಕಾರಣದಿಂದ ನಮ್ಮ ರೋಟರಿ ಸಂಸ್ಥೆ ಕಳೆದ ಸುಮಾರು ವರ್ಷಗಳಿಂದ ಪ್ರತಿ ವರ್ಷ ನಮ್ಮ ಕೋಲಾರ ಝೋನ್ಗೆ ನೂರು ಸೈಕಲ್ಗಳನ್ನ ಕೊಡ್ತಾ ಬರ್ತಾ ಇದೆ ಆ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಈ ವರ್ಷ ಕೂಡ ನಮ್ಮ ಕೋಲಾರ ಝೋನ್ನ ಪ್ರತಿ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಸೈಕಲ್ ಏನ ಕೊಡ್ತಾ ಬರ್ತಾ ಇದೆ ಅದೇ ರೀತಿ ಈ ಒಂದು ಎಬಣೆ ಗ್ರಾಮದ ಆ ಈ ಶಾಲೆಗೆ ಮತ್ತು ಇನ್ನು ಸರ್ಕಾರಿ ಶಾಲೆ ಕೂಡ ಕಳೆದ ವರ್ಷ ಕೂಡ ಡೆಸ್ಕ್ಗಳು ಗಳು ಅನ್ನು ಹತ್ತು ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಕೊಡ್ತಾ ಬರ್ತಾ ಇದೀವಿ ಈ ಒಂದು ರೋಟರಿ ಸಂಸ್ಥೆ ಮುಖ್ಯವಾಗಿ ಅವರಿಂದ ಸ್ಥಾನವನ್ನು ತಗೊಂಡು ಯಾರು ನೀಡಿ ಪೀಪಲ್ ಇದ್ದಾರೆ ಯಾರು ಅವಶ್ಯಕತೆ ಇದೆಯೋ ಅಂತ ಅವ್ರಿಗೆ ಕೊಡುವಂತ ಕಾರ್ಯಕ್ರಮ ಸುಮಾರು ವರ್ಷಗಳಿಂದ ಮಾಡ್ತಾ ಬರ್ತಾ ಇದೆ ರೋಟರಿ ಸಂಸ್ಥೆಗೆ ಅನುದಾನಗಳು ಬರೋದಿಲ್ಲ ಯಾವ್ದು ಗ್ರಾಂಟ್ಸ್ ಬರೋದಿಲ್ಲ ನಾವೇ ನಮ್ಮ ಜೋಬಿಂದ ಹಣ ತೆಗೆದು ಹಾಕಿ ಅದನ್ನ ಒಂದು ಒಂದು ಫಂಡ್ ತರ ಮಾಡಿ ಅದರ ಮುಖಾಂತರ ಯಾರಿಗೆ ಏನು ಅವಶ್ಯಕತೆ ಇದೆ ನಮ್ಮ ಗಮನಕ್ಕೆ ಯಾಕೆ ತರ್ತಾರೆ ಅಂತ ಅವ್ರಿಗೆ ನಾವು ಒಂದು ಸಹಾಯ ಕೊಡ್ತಾ ಬರ್ತಾ ಇದ್ವಿ ಆ ಒಂದ್ ನಿಟ್ಟಿನಲ್ಲಿ ಈ ಸಾರಿ ಕಳೆದ ವರ್ಷ ಫ್ರೀ ಆಗಿ ಕೊಡ್ತಾ ಇದ್ವಿ ಸೈಕಲ್ ಈಗ ಫೌಂಡೇಶನ್ ಏನಾದ್ರು ಕೊಡಲೇಬೇಕು ಅಂತ ನಮ್ಮ ಮೇಲಿನ ಅಧಿಕಾರಿಗಳು ತಗೋಬೇಕು ಫೌಂಡೇಶನ್ಗೆ ಇನ್ನು ಯಾರಾದ್ರೂ ಹೆಲ್ಪ್ ಆಗುತ್ತೆ ನಿಟ್ಟಿನಲ್ಲಿ ಫೌಂಡೇಶನ್ ಪ್ರತಿ ಸೈಕಲ್ ಗೆ ಎರಡ್ ಸಾವಿರ ಕೊಡ್ಬೇಕು ಅಂತ ಆದೇಶ ಮಾಡಿದ್ರು ಆ ಒಂದ್ ನಿಟ್ಟಿನಲ್ಲಿ ನಾವು ನಮ್ ಗ್ರೂಪ್ ಅಲ್ಲಿ ಮೊದಲು ಮೆಸೇಜ್ ಹಾಕಿದ್ವಿ ಈ ತರ ಇದೆ ಯಾರಾದ್ರೂ ನಾನು ಹೇಳಿದ್ರೆ ಆ ಕೈ ಜೋಡಿಸಿ ಅಂತ ಮೊದಲನೇ ತಕ್ಷಣ ನಮ್ಗೆ ರೆಸ್ಪಾಂಡ್ ಅದ್ ಮಾಡಿದ್ರು ನಮ್ಗೆ ಅಂತ ದಯವಿಟ್ಟು ಕೊಡಬೇಕು ಅವ್ರು ಹಾಕಿದ ನಂತರ ಇನ್ನು ಹಲವು ಸದಸ್ಯರು ಇನ್ನು ನಮ್ಮ ನಮ್ ನಾವು ಕೊಡ್ತೀವಿ ನಾವು ಕೊಡ್ತೀವಿ ಸೈಕಲ್ಸ್ ಬೇಕು ಅಂತ ಹೇಳಿದ್ರು ಆ ಒಂದು ಅವರ ಒಂದು ಹೊತ್ತಾಯದವರಿಗೆ ಇನ್ನು ಗುಮ್ಲಾಪುರ ಸ್ಕೂಲ್ಗೆ ಒಂದ್ ನಾಲ್ಕು ಸೈಕಲ್ ಕೊಟ್ಟಿದ್ದೀವಿ ನಮ್ಮ ಊರಿಗೆ ಬರೀ ಒಂದ್ ಸೈಕಲ್ ತಗೊಂಡಿದ್ದೀವಿ ಯಾಕೆ ಅಂತ ಹೇಳಿದ್ರೆ ಅಹ್ ನೋಡಪ್ಪ ಪ್ರೆಸಿಡೆಂಟ್ ಅವ್ರ ಊರಿಗೆ ತಗೊಂಡ್ರು ಬೇರೆ ಸ್ಕೂಲ್ ಕೊಡ್ಲಿ ನಾನು ಮಾತು ಬರಬಾರ್ದು ಅನ್ನೋದ್ರಿಂದ ನಮ್ಮ ಸ್ಕೂಲ್ಗೆ ಬರೀ ನಮ್ಮೂರಿಗೆ ಒಂದೇ ಒಂದ್ ಸೈಕಲ್ ತಗೊಂಡಿದ್ದೀವಿ ಮಿಕ್ಕಿದ ಅವರು ನಮ್ಮ ಕಲಾಟಾರ್ ತಗೊಂಡ್ರು ಇಲ್ಲ ನಮ್ಮ ಭಾಗದ ಸುಮಾರು ಹಳ್ಳಿಗಳಿಂದ ಹೆಣ್ಮಕ್ಳು ಬರ್ತಾರೆ ಅವ್ರು ಕೊಡಲೇಬೇಕು ಈ ಸಾರಿ ಮುಂದಿನ ವರ್ಷಕ್ಕೆ ಮಾಡ್ಕೊಳ್ಳಿ ಈ ವರ್ಷ ಕೊಡೇಬೇಕು ಅಂತ ಹಠ ಮಾಡಿ ತಗೊಂಡು ಅವ್ರಿಗೆ ನನ್ನ ಕಡೆಯಿಂದ ಹನ್ನ ಸಲ್ಲಿಸ್ತೀನಿ ಇನ್ನ ಈ ಒಂದು ಈ ದಿನ ಕಾರ್ಯಕ್ರಮ ಬಗ್ಗೆ ಹೇಳೋದಾದ್ರೆ ಇಷ್ಟ ಇನ್ನು ರೋಟರಿ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ ಹಲವಾರು ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದೀವಿ ಈಗ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ನಾನು ನಾನ್ ಬೇರೆ ಬೇರೆ ಅಧ್ಯಕ್ಷ ಬರ್ತಾರೆ ಆ ಮುಂದೆ ಅಧ್ಯಕ್ಷ ಬರ್ತಾರೆ ಯಾರೇ ಬಂದ್ರು ನಮ್ಮ ಉದ್ದೇಶ ಇಷ್ಟೇ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಪರಿಸರ ಮತ್ತು ಮಕ್ಕಳ ತಾಯಿ ಮತ್ತು ಮಕ್ಕಳ ಆರೋಗ್ಯ ಮತ್ತು ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ಶಿಕ್ಷಣಕ್ಕೆ ಯಾರೇ ಬಂದು ನಮ್ಮ ರೋಟ ಸಂಸ್ಥೆ ಕಲ ತಟ್ಟೆ ನಾವು ಸಹಾಯ ಮಾಡೋದಕ್ಕೆ ನಾವು ತುದಿಗಳನ್ನು ನೆಡ್ತೇವೆ ನಮ್ ಗಮನ ತಂದೇವೆ ನಾವು ಪ್ರಯತ್ನ ಕೊಡ್ತೇವೆ ಯಾವತ್ತೂ ಕೂಡ ಸರ್ಕಾರಿ ಶಾಲೆಗಳ ಮತ್ತೆ ಸರ್ಕಾರಿ ಶಾಲೆ ಮಕ್ಕಳ ಶೈಕ್ಷಣಿಕ ಉದ್ಯೋಗಕ್ಕಾಗಿ ಮತ್ತೆ ತಾಯಿ ಮತ್ತು ಮಗು ಆರೋಗ್ಯ ವಿಚಾರ ಆಗಿ ಹೆಲ್ತ್ ಕ್ಲಬ್ ಆಗಿರ್ಬೋದು ಏನೇ ಒಂದಿರಲಿ ಗಮನಕ್ಕೆ ತೊಂದ್ರೆ ನಾವೆಲ್ಲಾ ಸದಾ ಸಿದ್ಧವಾಗಿರ್ತೀವಿ ಅಂತ ಹೇಳ್ತಾ ಅಲ್ಲಿ ಮಾತಾ ಮುಗಿಸ್ತಾ ಇದೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ರೋಡ್ರಿ